ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ಇವತ್ತ ನಿಮಗೆ ಒಂದು ಅವೇರ್ನೆಸ್ ವಿಡಿಯೋವನ್ನು ಹೇಳಲಿಕ್ಕೆ ಬಂದಿದ್ದೀನಿ. ಏನಪ್ಪ ಇದು ಅವೇರ್ನೆಸ್ ವಿಡಿಯೋ ಅಂದರೆ, ವ್ಯಾಲೆಂಟೈನ್ಸ್ ಡೇ ದಿನ ವ್ಯಾಲೆಂಟೈನ್ಸ್ ಡೇ ದಿನ ಯಾವ್ಯಾವ ರೀತಿಯಾಗಿ ಸ್ಕ್ಯಾಮ್ ನಡಿಬಹುದು ಅಂತ. ವ್ಯಾಲೆಂಟೈನ್ಸ್ ಡೇ ಹತ್ರ ಬರ್ತಾ ಇದೆ. ನಮ್ಮ ಸಿಂಗಲ್ ಹುಡುಗರು ತುಂಬಾನೇ ಮಿಂಗಲ್ ಆಗ್ಲಿಕ್ಕೆ ನೋಡ್ತಾ ಇರ್ತಾರೆ.
ಬೇಡ ಬಿಡು, ಇಲ್ಲಿ ಕೂತ್ಕೋ. ಹಾಕ್ತೀನಿ.
ಆದರೆ ಮಿಂಗಲ್ ಆಗುವ ನೆಪದಲ್ಲಿ ತಾವುಗಳು ಏನಂತಾರೆ, ಪೂರ್ ಪೀಪಲ್ ಆಗಬಾರ್ದಲ್ಲ, ಅಂದರೆ ಬಡವರಾಗಬಾರ್ದಲ್ಲ.
ಬಿಸಾಕಿರೋ ಬಕೆಟ್ ತಂದು
ಅದರಿಂದ ಸ್ನೇಹಿತರೆ ನೋಡಿ, ವ್ಯಾಲೆಂಟೈನ್ಸ್ ಡೇ ಅನ್ನೋ ನೆಪ ಒಡ್ಡಿ ಫ್ರೆಂಡ್ಸ್ ಆ್ಯಪು, ದೋಸ್ತ್ ಆ್ಯಪ್ಗಳಲ್ಲೆಲ್ಲ ಫ್ರೆಂಡ್ ಮಾಡಿಕೊಂಡು ಹುಡುಗಿಯರು ನಿಮ್ಮಗಳನ್ನ ಸುಲಿಗೆ ಮಾಡ್ತಕ್ಕಂತಹ ಚಾನ್ಸಸ್ ಇರ್ತದೆ.
ಅಲ್ಲಿ ದೊಡ್ಡ ಬಕೆಟ್ ಐತೆ ನೋಡು. ಅಲ್ಲಿ ತರೋ ತಮ್ಮ
ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ವ್ಯಾಲೆಂಟೈನ್ಸ್ ಡೇ ದಿನ ಇದೆ, ನಾವು ನಿಮ್ಮನ್ನ ಲವ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ನಿಮ್ಮಿಂದ ಹಣ ಕಿತ್ಕೊಳ್ತಕ್ಕಂತಹ ಸಾಧ್ಯತೆ ಇರುತ್ತೆ.
ದೊಡ್ಡ ಬಕೆಟ್ ಐತೆ.
ನಮ್ಮ ತಾಯಿಗೆ ಅರ್ಜೆಂಟ್ ಇದೆ, ಆಸ್ಪತ್ರೆಗೆ ಅರ್ಜೆಂಟ್ ಇದೆ, ಈ ಥರ ಎಮೋಷನಲ್ ಆಗಿ ಮಾತಾಡ್ತಾರೆ ಫ್ರೆಂಡ್. ಎಮೋಷನಲ್ ಆಗಿ ಮಾತಾಡಿ ಅವರಿಗೆ ಗೊತ್ತು ಯಾವ ರೀತಿಯಾಗಿ ಕೇಳಿದ್ರೆ ಜನಗಳು ದುಡ್ಡು ಕೊಡ್ತಾರೆ ಅಂತ. ಅದರಿಂದ ಎಮೋಷನಲ್ ಆಗಿ ಮಾತಾಡಿ ನಿಮ್ಮ ಜೊತೆ ದುಡ್ಡು ಕಿತ್ಕೊಳ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಆದ್ದರಿಂದ ತಾವುಗಳು ಹುಷಾರಾಗಿರಿ. ಮತ್ತೆ ವ್ಯಾಲೆಂಟೈನ್ಸ್ ಡೇ ಪ್ರಯುಕ್ತ ನಾನು ನಿಮಗೆ ಗಿಫ್ಟ್ ಕಳಿಸಿದ್ದೀನಿ, ಈ ಒಂದು ಲಿಂಕನ್ನು ಓಪನ್ ಮಾಡಿ ಅಂತ ಹೇಳಿಬಿಟ್ಟು ಮೆಸೇಜ್ಗಳು ಬರ್ತವೆ. ನೀವೇನಾದರೂ ಒಂದು ವೇಳೆ ಆ ಲಿಂಕನ್ನು ಓಪನ್ ಮಾಡಿದ್ರೆ ನಿಮ್ಮ ಅಕೌಂಟಲ್ಲಿರೋ ಅಮೌಂಟ್ ಎಲ್ಲ ಖಾಲಿ ಖಾಲಿ, ಫುಲ್ ಜಾಲಿ ಜಾಲಿ ಅನ್ನೋ ಥರ ಆಗಿಬಿಡುತ್ತೆ ಸ್ನೇಹಿತರೆ. ಆದ್ದರಿಂದ be careful unknown contacts, be careful unknown links ಅಂತ ಹೇಳ್ತಾ, ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಹುಡುಗರ ಬಗ್ಗೆ ಆದಷ್ಟು ಅನ್ನೌನ್ ಹುಡುಗಿರನ್ನ ನಂಬೋದನ್ನ ದೂರ ಮಾಡಿ. ಇದು ಹುಡುಗಿರಿಗೂ ಕೂಡ ಅಪ್ಲೈ ಆಗುತ್ತೆ, ಹುಡುಗರನ್ನ ನಂಬೋದು ಬಿಡಿ. ಈಗ ಯಾರೋ ಒಬ್ಬರು ಫೇಸ್ಬುಕ್ಕಲ್ಲಿ ನಿಮಗೆ ಹುಡುಗಿ ಮೆಸೇಜ್ ಮಾಡ್ತಾ ಇದ್ದಾಳೆ ಅಂತಂದ್ರೆ ಅವಳು ನಿಮ್ಮನ್ನ ಏನಕ್ಕಾದ್ರೂ ಒಂದಕ್ಕೆ ಉಪಯೋಗಿಸ್ಕೊಂತ ಇರ್ತಾಳೆ. ಮೆಸೇಜ್ ಮಾಡ್ತಾ ಮೆಸೇಜ್ ಮಾಡ್ತಾ ನನಗೆ ಪ್ರಾಬ್ಲಮ್ ಇದೆ, ಸ್ವಲ್ಪ ಒಂದು ಒಂದು ಸಾವಿರ ರೂಪಾಯಿ ದುಡ್ಡು ಕೊಡು ಅಂತ ಕೇಳ್ತಾಳೆ. ಒಂದ್ ಸಾವಿರ ರೂಪಾಯಿ ದುಡ್ಡು ಕೊಡು ಅಂತ ಕೇಳಿಬಿಟ್ಟು ಒಂದ್ ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು ಕೈ ಬಿಟ್ಟು ಬಿಡ್ತಾಳೆ ನಿಮ್ಮನ್ನ. ಸೊ ಇದರಿಂದ ಸ್ನೇಹಿತರೆ, ನಾನು ನಿಮ್ಗೆ ಹೇಳ್ತಾ ಇರೋದು, ಯಾವುದೇ ತರಹದ ಅನ್ನೌನ್ ಕಾಂಟ್ಯಾಕ್ಟ್ಗಳನ್ನ ಇಟ್ಕೊಳ್ಳೋಕೆ ಹೋಗಬೇಡಿ. ಅನ್ನೌನ್ ಕಾಂಟ್ಯಾಕ್ಟ್ಗಳನ್ನ ಇಟ್ಕೊಳ್ಳೋದ್ರಿಂದ ನಿಮ್ಗೆ ನಷ್ಟವೇ ಹೊರತು ಲಾಭ ಅಲ್ಲ. ಮತ್ತೆ ಮನೆಯಲ್ಲಿ ಬಡ ತಂದೆ ತಾಯಿಗಳಿರ್ತಾರೆ. ತಂದೆ ತಾಯಿಗಳ ಕೈಲಿ ಏನಾದ್ರು ದೊಡ್ಡ ದೊಡ್ಡ ಫೋನ್ಗಳಿದ್ರೆ ಅವರು ಅನ್ನೋನ್ ಒಂದು ಲಿಂಕನ್ನು ಕ್ಲಿಕ್ ಮಾಡಿಬಿಡ್ತಾರೆ. ಸೊ ಇದರಿಂದ ಏನಾಗ್ಬಿಡುತ್ತೆ, ಆಲ್ಮೋಸ್ಟ್ ಅಕೌಂಟ್ ಎಲ್ಲ ಖಾಲಿ ಆಗ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಇದರಿಂದ ತಾವುಗಳು ಧೈರ್ಯವಾಗಿರಿ ಮತ್ತು ಎಚ್ಚರಿಕೆಯಿಂದ ಇರಿ, ಮತ್ತೆ ನಿಮ್ಮ ಅಕ್ಕಪಕ್ಕದವ್ರನ್ನು ಎಚ್ಚರಿಸಿ ಅಂತ ಹೇಳ್ತಾ ಒಂದು ಚಿಕ್ಕ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೇನು ಅನಿಸುತ್ತೆ ಈ ಒಂದು ವಿಡಿಯೋ ಬಗ್ಗೆ? ವಿಡಿಯೋ ಇಷ್ಟ ಆಗಿದ್ರೆ ದಯಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.